ನೋಡ್ರಿ ಅವನ ಅಂತ್ಯಕಾಲ ಬಂದಿದೆ ಕಾಶ್ಯಪ್ಪನವ್ರದ್ದು ಯಾವಾಗಲೂ ದೀಪ ಮುಗಿಯೊಂದು ಭಾಳ ಬಗ್ಗ ತೂರಿತಿದ್ಲಾ ಹಂಗೆ ಮಾಡ್ಲಕ್ಕನ ಮಾಡಲಿ ಇಡೀ ಸಮಾಜ ಅವನ ಹಿಂದಿಲ್ಲ ಯಾರೂ ಇಲ್ಲ ಕುಡಲ್ ಸಂಗಮ ಸ್ವಾಮಿಗಳು ಸಮುದಾಯ ಸಲುವಾಗಿ ಹೋರಾಟ ಮಾಡ್ಲಕತ್ತಾರ ಇಡೀ ಸಮಾಜ ಅವ್ರ ಹಿಂದೆ ಅವ್ರು ಯಾವ ರಾಜಕೀಯ ಪಕ್ಷದ ಪ್ರತಿನಿಧಿ ಅಲ್ಲ ಏನು ಕಾಂಗ್ರೆಸ್ನೂ ಅಲ್ಲ ಬಿ ಜೆ ಅಲ್ಲ ಜೆ ಡಿ ಎಸ್ ಅಲ್ಲ ಅವ್ರು ಸಮುದಾಯ ಸಲುವಾಗಿ ಹೋರಾಟ ಮಾಡ್ಲಕತ್ತಾರ ಇಡೀ ಸಮಾಜ ಅವ್ರ ಹಿಂದದ ನಾವು ಎಲ್ಲರು ಹಿಂದದೀವಿ ಯತ್ನಾಳ ನಾ ಏನೋ ಅವ್ರ ಕಡೆಯಿಂದ ಉಪಕಾರ ಯಾವ ಸ್ವಾಮಿಗಳು ಕೂಡ ಸ್ವಾಮಿಗಳಿಂದ ಯಾವ ಜಗದ್ಗುರುಗಳ ಕಡೆ ನಾ ತೊಗೊಂಡಿಲ್ಲ ಯಾವ ಜಗದ್ಗುರುಗಳ ಬಳಿ ಕಾಲು ಮುಗೋದು ನನಗೆ ಮಂತ್ರಿ ಮಾಡ್ಸ್ರಿ ಅಪ್ಪ ಅವರ ನಿಮಗೆ ಹನ್ನೊಂದು ಲಕ್ಷ ರೂಪಾಯಿ ಪಾದ ಪೂಜೆ ಮಾಡ್ತೀನಿ ಯಾವ ಸ್ವಾಮಿ ಬಳಿ ಹೋಗೋದಿಲ್ಲ ಭಾಳ ಸ್ವಾಮಿಗಳು ಕಾಲು ಮುಗಿದು ಭಾಳ ಕಡಿಮೆ ನಾ ಭಾಳ ಆದ್ರೆ ಭಾಳ ನನಗೆ ಯೋಗ್ಯ ಅನ್ನಿಸಿದ್ರೆ ಸಿದ್ದೇಶ್ವರ ಅಪ್ಪರು ಕೆಲವೊಂದು ಮಂದಿ ಅದಾರ ಅವ್ರಿಗೆ ಅತ್ತೆ ಕಾಲು ಮುಗಿತೀವಿ ಎಲ್ಲರಿಗೂ ಕಾಲು ಮುಗಿಲಿ ಮಗನೂ ಅಲ್ಲ ಅವ ಏನಾದರ ನೀವು ಯಾಕೆ ಹಿಡಿದ್ರು ಅವ್ನು ಹೈಲೈಟ್ ಮಾಡೋಕತ್ತಿರೋ ಕೊಡ್ತೀವಿ ಒಬ್ಬೊಬ್ರು ಅಯೋಗ್ಯರನ್ನ ಇಟ್ಟು ಹೀರೋ ಮಾಡ್ಲಕ್ಕೆ ಹೋಗ್ತಿರಲ್ಲ ನಿಮ್ಮ ಟಿ ಆರ್ ಪಿ ಸಲುವಾಗಿ ಸಲುವಾಗಿ ಲವ್ ಅವ್ಳೊಪ್ಪರುಗಳ್ನೆಲ್ಲ ನೀವು ಮಾಡಬಾರ್ದು ಅವ್ನ ಅವನ ಸಂಸ್ಕೃತಿ ಹೆಂಗೈತೆ ನೋಡಿಬಿಡ್ರಲ್ಲ ಏನಾರು ಅದು ಇಬ್ಬತ್ತಿ ಹೆಚ್ಕೊಂಡಿದ್ದಕ್ಕೆ ಮರ್ಯಾದೆ ಐತೆ ಅದು ಇಬ್ಬತ್ತಿ ಅಂದ್ರೆ ಅದಕ್ಕೆ ಅದು ಆಯಿಲ್ ಪೇಂಟ್ ಯಾರು ಹಚ್ಕೋತಾರನು ನಾನು ಹಚ್ಕೊತೀನಿ ದಿನ ಇವತ್ತಿ ನಾನು ಘೋಷಲ್ಲ ಅದು ನಾನೇ ಸ್ವತಃ ಇವತ್ತು ಯಾರು ಮಾಡಿದ್ವಿ ನಾನು ಹಚ್ಕೋತೀನಿ ಕಣ್ಣಿಗೆ ಕಾಣಿಸ್ಬಾರ್ದು ಅದು ಇವತ್ತಿ ಕಣ್ಣಿಗೆ ಕಾಣಿಸ್ಬಾರ್ದು ಅದು ನಿಜವಾದ ಇವತಿ ಕಣ್ಣಿಗೆ ಹಾಕ್ಸ್ತಾರ ಆಯಿಲ್ ಪ್ಯಾಂಟ್ನಾಗ ಅದು ನಕಲಿ ಈ ಬಸವಣ್ಣ ತತ್ತು ಕೆಲವೊಂದು ಮಂದಿ ಹೇಳ ಪುಟ್ರದಾರ ಅವರು ಹಂಗೆ ಸುಮ್ಮನೆ ಬಸವಣ್ಣನ ಹೆಸರು ಹೇಳ್ತಾರೆ ಮುಂಜಾನೆ ಕತ್ತರಿ ಕೆಲಸ ಮಾಡ್ತಾರೆ ಈಗ ಆದ್ರೆ ಬಸವಣ್ಣನ ಮರ್ಯಾದೆ ಕೇಳಲಾಕತ್ತಾರ ಅವರು ಬಸವಣ್ಣನ ತೊಗೊಂಡು ಹಿಂದೂ ಧರ್ಮಕ್ಕೆ ಬೈತಾರೆ ಸನಾತನ ಧರ್ಮ ಬೈದು ಬಸವಣ್ಣ ತತ್ವ ಇಟ್ಕೊಂಡು ಬಸವಣ್ಣ ಎಲ್ಲರೇ ಹಿಂದೂ ಧರ್ಮಕ್ಕೆ ಬೈದಿದ್ದು ಒಂದು ವಚನ ತೋರಿಸ್ರಪ್ಪ ಒಂದು ವಚನ ತೋರಿಸಿ ನಿಮ್ಗೆ ಹತ್ತು ಲಕ್ಷ ಒಂದು ಸರ್ಪ ಕೊಡ್ತೀನಿ ಬಸವಣ್ಣವ್ರು ಹಿಂದೂ ಧರ್ಮಕ್ಕೆ ಬೈದರು ಸನಾತನ ಧರ್ಮಕ್ಕೆ ಬೈದರು ಮೂಢನಂಬಿಕೆಗಳೇನದೋ ಅದ್ರ ಬಗ್ಗೆ ಅವ್ರು ಹೇಳ್ಯಾರ ಹಿಂಗೆ ಇರ್ಬಾರಪ್ಪ ಹಿಂಗ ನೀವು ಬ್ರಾಹ್ಮಣರಿಗೆ ಬೈತಾರೆ ಬಸವಣ್ಣನ ಸ್ವತಃ ಬಸವಣ್ಣ ಬ್ರಾಹ್ಮಣರುದಲ್ಲ ಬ್ರಾಹ್ಮಣರ ಮಣ್ಣೆ ಕುಲ್ಕರ್ಣಿ ಮನೆಗೆ ಹೊಟ್ಟಾರಲ್ಲ ಬಸವಣ್ಣ ಹಾಂ ಹೌದು ರೀ ಕುಲ್ಕರ್ಣ ನೀವೇ ಅವರ ಜನ ಜನ್ಮದಾತ್ರೀರಿ ಹಾಂ ಅವ್ರು ಬ್ರಾಹ್ಮಣರಿಗೆ ಬೈತಾರ ಬ್ರಾಹ್ಮಣ ಸಮುದಾಯ ಬಂದಂತ ಬಸವಣ್ಣ ಒಂದು ಒಳ್ಳೆಯ ಧರ್ಮ ಕೊಡಬೇಕು ಒಂದು ಸರಳ ಧರ್ಮ ಅಂತ ಹೇಳಿ ಅಲ್ಲಿರುವಂಥ ಸನಾತನ ಧರ್ಮದ ಕೆಲವೊಂದು ಬದಲಾವಣೆ ಮಾಡೋದೇ ಹೊರತು ಬಸವಣ್ಣನ ನಾವು ಸಮಾಜ ಅಂತ ಕರಿತೀವಿ ನೀವು ಐದು ಅವ್ರನ್ನ ಒಂದು ಪೇಟೆಂಟ್ ಮಾಡ್ಕೊಂಡು ಬಿಟ್ಟ್ರಿ ಕೆಲವೊಂದು ಮಂದಿ ಬಸವಣ್ಣ ಅಂದ್ರೆ ಅವರು ಅವ್ರದ್ದೇ ನಂಗೆ ಮಾಡ್ಕೊಂಡ್ರು ಏನೇನೇನೂ ಬರೀತಾರೆ ಲಗ್ನದ ಅಕ್ಕಿ ಕಾಳು ಹಾಕಬಿಟ್ಟಾರೆ ಏನು ಬಸವಣ್ಣ ಹೇಳನೇ ನೆಲ್ಲಿಯೋ ಅಕ್ಕಿ ಕಾಳು ಹಾಕ್ಬಿಡತ್ತೆ ಇವರೇ ಬಸ್ತಾರೆ ಒಂದರ ತೋರಿಸ್ರು ಒಂದು ಬಸವಣ್ಣನ ವಚನದಾಗ ಹಿಂದೂ ಧರ್ಮಕ್ಕ ಸನಾತನ ಧರ್ಮಕ್ಕೆ ಬೈದಿದ್ದ ಏನಾರ ಇತ್ತು ಇಲ್ಲ ಸ್ವತಃ ಬಸವಣ್ಣನೇ ಶಿವನ ಪೂ ಪೂಜ ಸಂಗಮನ ಅಂತ ಯಾಕಂದ ಈಶ್ವರನೇಲ್ಲ ಸಂಗಮನ ಅಂತಂದ್ರು ಅಂದ್ರಮ್ಮ ನಾಸ್ತಿಕ ಅಲ್ಲ ಬಸವಣ್ಣ ಆಸ್ತಿಕ ಈ ಕಳ್ಳನ ಮಕ್ಕಳು ನಾಸ್ತಿಕರು ಅವನ್ನ ಕಮ್ಯುನಿಸ್ಟ್ ಲೀಡರ್ ಲೀಡ್ರ್ ಮಾಡ್ಕೊಂಡು ಬಿಟ್ಟಾರೆ ಬಸವಣ್ಣನ ಭಾರತೀಯ ಕಮ್ಯುನಿಸ್ಟ್ ಲೀಡ್ರ್ ಯಾರಪ್ಪ ಅಂದ್ರೆ ಬಸವಣ್ಣ ಯಾಕಂದ್ರೆ ಸುಮ್ಮ ಭಗತ್ ಸಿಂಗ ಆ ಕಮ್ಯುನಿಸ್ಟ ಇವರು ಇಂಥದ್ದು ಮಾಡಿ ದೇಶನಾಗ ಸನಾತನ ಧರ್ಮಕ್ಕೆ ಬಯುವಂಥ ಒಂದು ಗ್ಯಾಂಗ್ ಏನೈತಲ್ಲ ಕ್ಯಾಮಿ ಇಟ್ಕೊಂಡು ಈ ದಂಧ ಮಾಡ್ಲಾಕತ್ತಾರೆ ಕೆಲವೊಂದು ಕ್ಯಾಮಿ ಹಾಕ್ಕೊಂಡವ್ರು ಇದೇ ದಂಧೆ ಮಾಡ್ತಾರೆ ಬಸವಣ್ಣನ ಹಸಿರು ಹೇಳಿಕೊಂಡು ಅವ್ರದ್ದೊಂದು ಉದ್ಯೋಗ ಅದಕ್ಕೆ ನಾನು ಹೇಳ್ತೀನಿ ಕುರ್ಲಲ ಸಂಗಮ್ಮ ಸ್ವಾಮಿಗಳು ಸಮುದಾಯ ನೋಡಿರಿ ಇವತ್ತ ಟು ಡಿ ಮಾಡಿಸಿದೀವಿ ನಾವು ಇಷ್ಟೆಲ್ಲ ಹೋರಾಟ ಮಾಡಿ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಟು ಡಿ ಒಳಗೆ ಯಾರು ಅದಾರ ಇಡೀ ಲಿಂಗಾಯತರೆಲ್ಲರದಾರ ಅದಾರ ಕ್ರಿಶ್ಚಿಯನ್ ಅದಾರ ವೈಷ್ಣವ್ರದಾರ ಇಷ್ಟು ಸಮುದಾಯ ಕೂಡಿ ಟು ಡಿ ಏಳು ಪರ್ಸೆಂಟ್ ಕೊಟ್ಟಾರಿ ಈ ಎಲ್ಲ ಬರೀ ಲಿಂಗಾಯತರಿಗೆ ಸಾಲಿ ಕೊಟ್ಟಿಲ್ಲ ಅದು ಯಾರು ಹೋರಾಟದ ಬಲ್ಲ ಕುಡಿಯಲ್ ಸಂಗಮ ಸ್ವಾಮಿಗಳಿಗೆ ಓಡಾಡಬಾರ ಈ ಎಷ್ಟೋ ಸಣ್ಣ ಕಮ್ಯುನಿಟಿ ಅದಾವೆ ಅವ್ರಿಗೆ ಮೀಸಲಾತಿ ಇರಲಿಲ್ಲ ಜೈನ್ ಸಮಾಜಕ್ಕೆ ಇರಲಿಲ್ಲ ಈ ಒಳಗೆ ನಾವು ಹಾಕಿವಿ ಈಗ ಅಲ್ಪಸಂಖ್ಯಾತರು ಅಂದ್ಕೊಳ್ಳೇನೆ ಬರೀ ಮುಸ್ಲಿಮರು ಅಟ್ಟೆ ಅಲ್ಲ ಅಲ್ಲಿ ಜೈನರದಾರ ಕ್ರಿಶ್ಚಿಯನ್ ಅದಾರ ಅಲ್ಲಿ ಪಾರ್ಸಿಗಳದಾರ ಬೌದ್ಧರದಾರ ಮೈನಾರಿಟಿ ಅಂದ್ಕೊಳ್ಳೇನೆ ಅವ್ರ ಮುಸ್ಲಿಮ್ ಅಟ್ಟೆ ಅಲ್ಲ ಬರೀ ಅವ್ರಿಗೆ ಅಟ್ಟೆ ಅನ್ನೋದು ಅಂದ್ಕೊಳ ಅದಕ್ಕೆ ನಾವು ವಿಧಾನಸಭೆಗಳು ಜಗಳಾಗಿದ್ದು ನಮಗೆ ಜಮೀರ್ ಅಹಮದ್ ಖಾನ್ ಜಮೀರ್ ಅಹಮದ್ ಖಾನ್ ಒಂದು ಸರ್ಕ್ಯುಲರ್ ತೆಗ್ದಿದ್ರು ಏನು ಎಲ್ಲ ಅಲ್ಪಸಂಖ್ಯಾತರ ಡೆವಲಪ್ಮೆಂಟ್ ಏನು ಫಂಡ್ ಐತಲ್ಲ ಅಲ್ಲ ಏಯ್ಟಿ ಪರ್ಸೆಂಟ್ ಮುಸ್ಲಿಮ್ರು ಟೆನ್ ಪರ್ಸೆಂಟ್ ಕ್ರಿಶ್ಚನ್ರು ಟೆನ್ ಪರ್ಸೆಂಟ್ನಾಗ ಜೈನರು ಸಿಖರು ಬೌ ಬೌದ್ಧರು ಪಾರ್ಸಿಗಳು ಅದನ್ನೇ ನಾನು ನೀ ಹೆಂಗೆ ತೆಗಿಲಾಕೆ ನೀ ಯಾರು ಮೊದಲ ಒಳಗೆ ಅರ್ಜಿ ಕೊಡ್ತಾರ ಅವ್ರಿಗೆ ಕೊಡ್ಬೇಕು ನೀ ಏನು ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಮಾಡಿ ನಿನಗೆ ಅಧಿಕಾರಲತ್ತ ಜಗಳ ತೆಗೆದ ತೆಗೆದ ಮ್ಯಾಗ ಅವತ್ತೇ ಆ ಸರ್ಕ್ಯುಲರ್ ತಕೊಂಡ್ರು ನಿಮ್ಗೆ ಆಶ್ಚರ್ಯ ಅಂದ್ರೆ ಅವ್ರ ಪ್ರಿನ್ಸಿಪಲ್ ಸೆಕ್ರೆಟ್ರಿನೂ ಜೈನೇ ಇದ್ದರು ನಾ ಕೇಳಿದ ಜೈನ ನೀವೇ ಜೈನ್ ಇದ್ದೀರಿ ಈ ಸರ್ಕ್ಯುಲರ್ ಹೆಂಗೆ ತಗೋದು ಏನು ಮಾಡೋದು ಸರ್ ಮಂತ್ರಿಗಳು ಹೇಳಿದ್ರು ಮಂತ್ರಿ ಬೇಕಾದಾಗತ್ತೆ ನಿಮ್ಮ ಕಾನೂನ ಹೋಗಿ ಅವತ್ತೇ ಅದನ್ನ ಸರ್ಕ್ಯುಲರ್ ವಾಪಸ್ ನಮ್ಮಲ್ಲಿ ನಮ್ಮದಲ್ಲೊಂದು ಜೈನ್ ಮಂದಿರ ಐತಿ ಬಿಜಾಪುರನಾಗ ಮುಳ್ಳಕ್ಷ ಭಾಳ ಪುರಾತನ ಐತಿ ಇಲ್ಲ ರೀ ಏನೋ ತಪ್ಪಾಗಿದೆ ಹತ್ನಾಳ್ ಸಾಹೇಬ್ರೆ ನಿಮ್ಗೆ ಯಾವುದಾದ್ರು ಹೇಳ್ರಿ ಅಲ್ಪಸಂಖ್ಯಾ ಆ ಜೈನ್ ಮಂದಿರಕ್ಕೆ ಐವತ್ತು ಲಕ್ಷ ಅಂದ್ರೆ ಈಗ ಕೊಟ್ಟಾರೆ ಮಾತು ಅಹಮದ್ ಸರಿ ಮನೆ ಒಂದು ಹತ್ತು ಕೋಟಿ ರೂಪಾಯಿ ಅಲ್ಪಸಂಖ್ಯಾಕರ ಒಳಗೆ ಎಲ್ಲೆಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ನಮಗೆ ಬಿಜಾಪುರಕ್ಕೆ ಅಲಾಟ್ಮೆಂಟ್ ಮಾಡೋದಂತ ಯಾರೋ ಜಮೀನು ಮತ್ತು ಖಾನ್ ಅದ್ರಾಗ ಅಲ್ಪಸಂಖ್ಯಾಕರು ಮುಸ್ಲಿಮರ ಕಾಲಿನಿಯಾಗೂ ಹಾಕಿವಿ ಜೈನರ ಕಾಲನಿಯಾಗೂ ಹಾಕಿವಿ ಕ್ರಿಶ್ಚಿಯನ್ ಕಾಲನಿಯಾಗಿ ಎಲ್ಲ ಅಲ್ಪಸಂಖ್ಯಾತರ ಫಂಡ್ ಏನೈತಲ್ಲ ಮೊನ್ನೆ ನಾ ಇಲ್ಲಿ ನಗರ ರಾಮನಗರನಾಗ ಭೂಮಿ ಪೂಜೆ ಮಾಡಿದೆ ಅಲ್ಲೆಲ್ಲ ಮುಸ್ಲಿಮರು ಬಂದು ನಾನು ಸನ್ಮಾನ ಮಾಡಿದ್ರು ಅಂದ್ರೆ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಇಲ್ಲ ಆ ಹೋರಾಟ ಮಾಡಿದ್ರು ನಮ್ಮ ಗುರುಗಳು ಇವಕ್ಕೆಲ್ಲ ಮರಾಠ ಹಾಂ ಒಂದು ಬಿಟ್ಟಿದ್ದೆ ಜೈನ ಮರಾಠ ಕ್ರಿಶ್ಚಿಯನ್ನು ವೀರಸೇವೆ ಲಿಂಗಾಯತರು ಟೂ ಇದಾಗಿಲ್ಲ ಅಂತ ಯಾವ ಲಿಂಗಾಯತರು ಉಳಿದಾರಲ್ಲ ಅವನ್ನೆಲ್ಲ ಸೇರಿಸಿ ಟು ಡಿ ಎ ಕೊಟ್ಟಾರ ಇದನ್ನು ಇಂಪ್ಲಿಮೆಂಟ್ ಆಗಬೇಕಾಗಿತ್ತು ಸುಪ್ರೀಂ ಕೋರ್ಟ್ನಾಗ ಅದಾದ ಮ್ಯಾಗ ಈ ಸರ್ಕಾರ ಜಖಸ್ತು ಮಾಡಬೇಕಾಗ್ತದೆ ಸ್ವಾಮೀಜಿಗಳಿಗೆ ಮುಸ್ಲಿಮಕ್ಕೆ ಸಂಚೆಂಥವರು ಆರೋಪ ಏನು ಬೆಲ್ಲದವ್ರಿಗೆ ಗೊತ್ತರಪ್ಪ ಅವರು ವಿಧಾನಸಭೆ ಉಪನಾಯಕರುದ್ದ ಮಾಹಿತಿ ಭಾಳಷ್ಟು ಇರ್ತಾವು ನಾನು ಬಳಿ ಇರುವುದಿಲ್ಲ ನಾನು ಉಚ್ಚಾಟಿತ ಬಿ ಜೆ ಪಿ ಮೀನ್ಸ್ ಪಕ್ಷೇತರ ಶಾಸಕ ಈಗ ನನಗೇನು ಬಿ ಜೆ ಪಿನ ಸಂಬಂಧ ಇಲ್ಲ ಕಾಂಗ್ರೆಸ್ ಸಂಬಂಧ ಇಲ್ಲ ಜೆ ಡಿ ಎಸ್ ಸಂಬಂಧ ಇಲ್ಲ ಓನ್ಲಿ ಕರ್ನಾಟಕ ಜನರ ಹಿತ ಅಷ್ಟೇ ಸಂಬಂಧ ಸಮಾಜದವರಾಗಿ ಆ ರೀತಿ ಏನಾದರೂ ನಡೆದಿದೆ ಸರ್ ಏನು ಅವ್ರಿಗೆ ಅವ್ರಿಗೆ ಕೇಳ ನನಗೇನು ಗೊತ್ತಾ ಸುಮ್ಮ ಸುಮ್ಮನೆ ನಾನು ಹಂಗೆ ಆರೋಪ ಹಾಕಿದ ವಿಚಾರ ಮತ್ತೆ ಅವರು ಏನು ಹೇಳ್ತಾರೆ ಪರ್ಯಾಯವಾಗಿ ಮತ್ತೊಬ್ಬರು ಸ್ವಾಮೀಜಿ ಅವ್ರನ್ನ ನಾವು ತಂದು ಕೊಡಿಸ್ತೀವಿ ಯಾವ ಮಗ ಬ್ಯಾಂಡ್ ಅಂತನ್ರಿ ಹಿಂದಕ್ಕೆ ಇಲ್ಲೊಂದು ಬಬಲೇಶ್ವರನ ಓದಿದ್ ಕುಂಡಿರ್ಸಿದ್ರೆ ಅಲ್ಲ ಅಚ್ಚೆ ಪಡಿಸ್ಲಿಗ್ಯಾಗ ಏನು ರಕ್ತಕ್ರಾಂತಿ ಆಯ್ತಾ ಏನು ರಕ್ತದ ಹುಳಿ ಹರಿಯುತ್ತವೆ ಏನು ಸುರ್ಗಡೆ ಆಗೋದಿಲ್ಲ ಹೋಗೋದಿಲ್ಲ ಬರೀ ಸ್ವಾಮಿಗಳನ್ನ ಹೆಚ್ಚು ಮಾಡೋದ್ರಿಂದ ಹೆಚ್ಚು ಸ್ವಾಮಿಗಳಾದ್ರೆ ಅದೊಂದು ಸಮಸ್ಯೆನೇ ಭಕ್ತರಿಗೆ ಯಾರ ಮಟ್ಟಕ್ಕೆ ಹೋಗ್ಬೇಕು ಅವನ ಮಟ್ಟಕ್ಕೆ ಹೋದ್ರೆ ಇವ ಶೆಟ್ಟಿ ತಾನ ಇವನ ಮಟ್ಟಕ್ಕೆ ಹೋದ್ರೆ ಅವ ಶೆಟ್ಟಿ ತಾನ ಬಾಬು ಭಕ್ತರು ತೊಂದ್ರೆ ಒಳಗೆ ಬಿಡ್ತಾರೆ ಅವನೇ ಆಗಿಬಿಟ್ಟು ಹೊತ್ತೇಡ್ರಿ ಸುಮ್ಮನೆ ಮಠನೇ ಮಾಡ್ತೀವಿ ಪರ್ಯಾಯ ಮಠ ಅನ್ನಬೇಡ್ರಿ ಪರ್ಯಾಯ ನೋಡಿರಿ ಈಗ ಅದು ಯಾವುದೋ ಟ್ರಸ್ಟ್ ಮಾಡ್ಯಾರ ಪಂಚಮಸಾಲಿ ಏನೋ ಲಿಂಗಾಯತ್ ಪಂಚಮಸಾಲಿ ಟ್ರಸ್ಟ್ ಅಂತ ಒಂದು ಮಾಡ್ಯಾರ ಅಲ್ಲಿರುವ ಕಳ್ಳನ ಮಕ್ಕಳು ಅದಾರ ಕೆಲವೊಂದು ಮಂದಿ ಪ್ರಬಣ್ಣ ಹುಣಸಿ ಕಟ್ಟೆ ತೊಬಲ್ವ ನಮ್ಮ ದೊಡ್ಡ ಅಪಾರಸ್ಥ ಅವ ಗದಗದಾಗ ಏನು ಮಾಡ್ಯ ಅವಬ್ಬವ ಇಲ್ಲಿ ಧಾರವಾಡದಾಗ ಒಬ್ಬ ಏನೋ ನಾನು ಏನೋ ಹೆಸರು ಐತಿ ಅವ್ರು ಏನು ಮಾಡ್ಯಾರ ಈ ಸಮಾಜ ಕೊಟ್ಟಂಥ ಆಸ್ತಿನ ಅವು ಎರಡು ಕುಟುಂಬದವ್ರ ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಾರ ಅವ್ರ ಮಕ್ಕಳು ಮೊಮ್ಮಕ್ಕಳನ್ನೇ ಆದರೆ ಟ್ರಸ್ಟಿ ಆಗೋದು ಯಾವ ಉಳ್ಕಿದ್ದ ಸಮಾಜನಾಗ ಇರೋರು ಈಗ ಯಾರು ಒಬ್ಬ ಸಮಾಜನಾಗ ಒಳ್ಳೆಯ ಮನುಷ್ಯ ಆದಾನ ಅವ್ನ ಕೈ ಕೊಡ್ಬೇಕಂತ ಬರೋದೇ ಇಲ್ಲ ಹಂಗೆ ಮಾಡ್ಕೊಂಡು ಆ ಅವ್ರಿಗೆ ನೀಗೋದಿಲ್ಲ ನಾನು ಹುಬ್ಬಳ್ಳಿಯಾಗ ಜಾಡಿಸಿದೆ ಅವ್ರಿಗೆ ಅಡುಗೆ ಫ್ಯಾಮ್ಲಿಗೆ ಮಕ್ಕಳೇ ನಿಮ್ಮ ಸಮ ಸಮಾಜದ್ದು ದೇವ್ರದ್ದು ತಿಂದವ್ರ ಮನೆ ಬಂದಿಲ್ಲ ಸ ನಟಂಶ ಆಗ್ತದೆ ತಂದ ಮ್ಯಾಗ ಮಕ್ಳು ಏನು ಮಾಡಿದ್ರು ಈ ಲಪಟ್ಟನ್ನು ತಂದುಕೊಂಡಿರ್ಸಿದ್ರು ಅವ್ರು ಅಂದರೆ ಇವನು ಮತಕ್ಷೇತ್ರ ಐತಿ ಇವ ಅದನ್ನು ಕಂಟ್ರೋಲ್ ಮಾಡ್ತಾನೆ ತಿಳಿತಿಲ್ಲ ರೀ ಇವನ್ನ ಇವ ಇವ ಕಾಯ್ ಅಧ್ಯಕ್ಷ ಇರುವುದಿಲ್ಲ ಕೂಡಲ ಸಂಗಮ ಸ್ವಾಮಿಗಳನ್ನ ಮೆಂಬರ್ಸ್ ಐತಿಲ್ಲ ಅಲ್ಲಿ ಅವ್ರು ಹೇಳೋದು ಸತ್ಯ ಐತೆ ಅವ್ರು ಟ್ರಸ್ಟ್ನಾಗಿ ಏನೂ ಇಲ್ಲ ಅವರು ಇವ್ರು ಕೂಡಲ ಸಂಗಮ ಸ್ವಾಮಿಗಳು ಅದನ್ನು ಆಸೆನೇ ಮಾಡಿಲ್ಲ ಸುಮ್ಮ ಮಠವಾಗಿರ್ಲಾ ಕೊಟ್ಟಾರ ಬತ್ತ ಅಂದ್ರೆ ಇವ್ರು ಟ್ರಸ್ಟ್ ಮಾಡಿ ಮೋಸ ಮಾಡ್ಯಾರ ಮದ್ದೇದ್ದು ಅವ್ರು ಹುಣಸೆ ಕಟ್ಟಿ ಆ ಸೂಟಿ ಒಂದು ಮಧಾನ ಇವರಿಬ್ರು ಕೂಡ ಅದೊಂದು ಎರಡು ಎಕರೆ ಏನೋ ನಾಲ್ಕು ಎಕರೆ ಜಮೀನು ಐತಿ ಆ ಜಮೀನದಾಗ ಅದು ಈಗಾಗಲೇ ಸಿ ಪಾಲ್ರು ಹೇಳಾರಲ್ಲ ಅವ್ರು ಏಟೋಲ್ ಒಂದು ಕೋಟಿ ಕೊಟ್ಟಾರೆ ಐವತ್ತು ಲಕ್ಷ ಏನೋ ಕೊಟ್ಟಾರೆ ಅದೊಂದು ಬಿಲ್ಡಿಂಗ್ ಕಟ್ಟ್ಯಾರೆ ನಾ ಮನೆ ಸ್ವಾಮಿಗಳು ಏನು ಹೇಳಿದೆ ಅವೆಲ್ಲ ಬಿಟ್ಬಿಟ್ರೆ ಅಂತ ಹೇಳಿ ನಾವು ಹೋಳ ನಿಮ್ಮ ಟ್ರಸ್ಟ್ನಾಗ ನೀವು ಲೀಗಲಿ ಇಲ್ಲ ಅಂದಮ್ಯಾಗ ಬಿಟ್ಬಿಟ್ರಿ ಅವ್ರ ಜೋಡ ಜೀನ್ ಜಗಳಾಡೋದ್ರಾಗ ಏನೂ ಇಲ್ಲ ಇದು ಒಳ್ಳೇದು ಅಲ್ಲ ಅಂತ ಹೇಳೀನಿ ಇಟ್ಟು ಹೇಳೋದ್ರಾಗನೇ ಪಾಪ ರಾಯ್ಬಾಗ್ ತಾಲೂಕದ ನಮ್ಮ ಸಮಾಜದವ್ರು ಬಂದು ಎರಡು ಕೋಟಿ ರೂಪಾಯಿದ ಎರಡು ಎಕರೆ ಜಮೀನು ಕೊಡ್ಸ್ಲಾಕ ತಯಾರಾಗಿದೆ ಈಗಾಗಲೇ ನನ್ನ ಕಡೆಯಿಂದ ಎರಡು ಎಕರೆದ್ದು ನಾನು ನನ್ನ ಕಡೆಯಿಂದ ಈ ಸಾರೇ ಕೊಡಿಸ್ ಇದೇ ಹುಡುಗರು ನಾವು ಎಲ್ಲರೂ ಶೀಚಿಪಾಲ್ರು ನಾವು ಎಲ್ಲರೂ ನಾಳೆ ಬುಧವಾರ ಸೇರ್ಲಾಕೀವಿ ಬೆಂಗಳೂರಿನಾಗ ನಾವು ಧಾರವಾಡ ಮತ್ತು ಬೆಳಗಾವಿ ನಡ್ಬರ್ಕೆ ಒಂದು ಹತ್ತು ಅಥವಾ ಹದಿನೈದು ಎಕರೆ ತೊಗೊಂಡು ಒಂದು ಒಳ್ಳೆಯ ಹಾಸ್ಟೆಲ್ ಯಾರು ಕೋಚಿಂಗ್ ಬರ್ತಾರಲ್ಲ ಹುಡುಗರು ಈ ಕಡೆ ನಮ್ಮ ಉತ್ತರ ಕರ್ನಾಟಕದಿಂದ ಬಡ ಮಕ್ಕಳು ಬರ್ತಾರೆ ಅದು ಯಾವುದೇ ಜಾತಿಯವರು ಇಲ್ಲಿ ಒಂದು ಸಾವಿರ ಮಕ್ಕಳಿಗೆ ನಾವು ಒಂದು ಹಾಸ್ಟೆಲ್ ಮಾಡ್ಲಿಕ್ಕತ್ತೀವಿ ಒಂದು ದೊಡ್ಡ ಲೈಬ್ರರಿ ಮಾಡ್ಲಕತ್ತೀವಿ ಕೋಚಿಂಗ್ ಬಂದವ್ರಿಗೆ ಮುಂಜಾನೆ ಅವ್ರು ಕೋಚಿಂಗ್ ಹೋಗೋ ಟೈಮ್ನಾಗ ಒಂದು ಪ್ರಸಾದ ಮಧ್ಯಾಹ್ನ ಬಂದ್ರೆ ಅದೊಂದು ಊಟ ರಾತ್ರಿ ಒಂದು ಊಟ ಅಲ್ಲಿ ಇದ್ದು ಕೋಚಿಂಗ್ ಗೀಚಿಂಗ್ ಮಾಡಿಕೊಂಡು ನಾಳೆ ಒಬ್ಬ ಐ ಎ ಎಸ್ ಆಗ್ಬೋದು ಒಬ್ಬ ಎ ಸಿ ಆಗ್ಬೋದು ಒಬ್ಬ ಪೊಲೀಸ್ ಆಗ್ಬೋದು ಒಬ್ಬ ಪಿ ಎಸ್ ಐ ಆಗ್ಬೋದು ಅದು ಏನೇ ಅದು ಸಮಾಜನಾಗ ಒಂದು ಬಡವ್ರ ಬರೇ ಬ ಬರೇ ಶಾಲೆ ಅಲ್ಲ ಒಂದು ಸಾವಿರ ಮಕ್ಕಳೊಳಗೆ ಎಲ್ಲ ಸಮಾಜದವರು ಒಂದು ಫಿಫ್ಟಿ ಪರ್ಸೆಂಟ್ ನಮ್ಮ ಸಮಾಜದವ್ರು ಇರಲಿ ಫಿಫ್ಟಿ ಪರ್ಸೆಂಟ್ ಉಳಿದ ಎಲ್ಲ ಸಮಾಜ ಬಡವರು ಪಾಪ ಇವತ್ತು ಬಿಜಾಪುರನಾಗೆ ಕೋಚಿಂಗ್ ಬರ್ತಾರೆ ಇಲ್ಲಿ ಚಾಣಕ್ಯ ಗಣ್ಯಕ್ಕೆ ನೀವು ಹೇಳ್ತೀನಿ ಎಲ್ಲಿ ಲಗ್ನ ನಡೀತೈತಿ ಎಲ್ಲಿ ಗಣಪತಿ ಕೂಡ್ಸ್ತಾರ ಎಲ್ಲಿ ದೇವಿ ಕೂಡ್ಸ್ತಾರೆ ಅಲ್ಲಿ ಪ್ರಸಾದ ಶ್ರಾವಣ ಈಗ ಶ್ರವಣ ಚಾಲೂ ಆಯಿತು ಈಗ ಗುಡಿಯಾಗ ಶ್ರಾವಣದಾಗ ಮಾಡಿರ್ತಾರಲ್ಲ ಮಾಡಿರ್ತಾರಲ್ರಿ ಆ ಹುಡುಗರು ನೋಡಿರಿ ಒಂದೊಂದು ಸಾವಿರ ಹುಡುಗರು ಅಲ್ಲೇ ಇರ್ತಾವೆ ಯಾರು ಕೋಚಿಂಗ್ ಬಂದವ್ರು ಈಗ ಅದ್ರ ಸಲುವಾಗಿ ನಾವೇನು ಮಾಡಿದ್ದು ಧಾರವಾಡಕ್ಕೊಂದು ಅಂತ ಹೇಳಿ ಈಗ ನಾಳೆ ಎರಡನೇ ಸೋಮವಾರ ನಾವು ಬಿಜಾಪುರ ನಮ್ಮ ಶಿವನ ಮಂಟಪದಾಗೂ ಈಗ ದಾಸೋ ಅನ್ನ ದಾಸೋ ಚಾಲು ಮಾಡ್ಲಕ್ಕೀವಿ ಇದನ್ನೇ ಮಾಡಬೇಕು ಉದ್ದೇಶ ಬಿಟ್ರೆ ಸ್ವಾಮಿಗಳಿಗೆ ಹೇಳಿಬಿಟ್ಟು ಅದು ಬಿಟ್ಟು ಬಿಡ್ರಿ ಮಠಾತ್ ಅವರು ತನೇನು ತೆಗ್ದಾರೆ ಈ ಹುಚ್ಚಾಟಿತ್ತು ಮಾಡ್ಲಿಕ್ಕೆ ಇವ್ಯಾರಿ ಸಮಾಜ ಒಪ್ಕೊಂಡ್ಮ್ಯಾಗ ಇದೇನ ರಾಜಕೀಯ ಪಕ್ಷನೂ ಉಚ್ಚಾಟಿತ ಮಾಡ್ತೀನಿ ಆರು ವರ್ಷಕ್ಕೆ ಹುಚ್ಚಾಟನೆ ಮಾಡ್ತೀನಿ ನಮ್ಮವರು ಹೇಳಿ ಕಳಿಸ್ತಾರಲ್ಲ ನನಗೆ ಇದು ಮೂರನೇ ಸಲ ಮೂರು ಸಲದು ಹುಚ್ಚಾಟನೆ ಆರು ವರ್ಷ ಅಂದ್ರೆ ಹದಿನೆಂಟು ವರ್ಷ ನಾನು ಬಿ ಜೆ ಪಿಗೆ ತೊಗೋಬಾರ್ದಾರಪ್ಪ ಈಗ ನೋಡಿರಿ ನೀವು ಆರು ತಿಂಗಳ ಮತ್ತೆ ತೊಗೋತಾರೆ ಏನು ಮಾಡೋರು ಸಿಕ್ಕ ಸೂಚನೆ ಇಲ್ಲ ನಮ್ಮ ಶಕ್ತಿ ಇಟ್ಕೊಂಡು ಅಂದ್ರೆ ತಾಕತ್ತಿತ್ತು ಇತ್ತಂದ್ರೆ ಯಾರು ಆದ್ರೂ ಸುಮ್ಮನೆ ಇಲ್ಲಾಂದ್ರೆ ಸುಮ್ ಸುಮ್ಮನೆ ಕೊಯ್ ಕೊಯ್ ಮಾಡಿದ್ರೆ ಅಪ್ಪಾಜಿ ಅನ್ಬೇಕವ್ರು ಕಾಲ ಹಿಡಬೇಕು ನಿಮ್ಮ ಟೀಮ್ ಕೂಡ ಜಟಿಲ್ ಆಗೋದೇ ರೀ ಮೋದಿಯವ್ರ ಏನ್ ಹೇಳ್ತಾರ ನಾ ಕಾವಂಗ ನಾ ಕೆಲವಂಗ ಅಂತ ಹೇಳ್ತಾರೆ ಅಲ್ಲಿ ಮೂರು ಹೇಳ್ತಾರೆ ವಂಶ ವಂಶಾಡಳಿತ ನಾನು ಒಪ್ಪೋದಿಲ್ಲ ಭ್ರಷ್ಟಾಚಾರ ಒಪ್ಪೋದಿಲ್ಲ ವಂಶಾಡಳಿತ ಅಂದ್ರೂ ಯಡಿಯೂರಪ್ಪ ಭ್ರಷ್ಟಾಚಾರ ಅಂದ್ರೆ ಯಡಿಯೂರಪ್ಪ ಇದನ್ನೇನೋ ಪ್ರಧಾನಮಂತ್ರಿ ಕೇಳಕತ್ತೀವಿ ನಾವು ಕೇಳೋ ನಾನು ಹಾಕೈತಿ ಒಬ್ಬ ಕಾರ್ಯಕರ್ತದೇನಿ ಯಾಕೆ ಕೇಳಬಾರ್ದು ಪಾರ್ಟಿ ಕಾರ್ಯಕರ್ತದ್ದು ಎಲ್ಲ ಏನು ನೀವು ತಪ್ಪು ಮಾಡಿದ್ರೆ ಕೇಳು ಹಾಕಿ ನಮಗೈದ ನಾ ಕೇಳ್ತೀನಿ ಮೋದಿಯವ್ರಿಗೆ ನೀವೇ ಹೇಳಿರಲ್ರಿ ವಂಶವಾದಾಗ ಹಮ್ಮ ವಂಶವಾದ ನಮ್ಮ ಪಾರ್ಟಿಯಾಗಿಲ್ಲ ತಿಳಿರಿ ಬ್ರಸ್ಟರ್ನ ನಾನು ಟಾಯ್ಲ್ರೇಟ್ ಅಂತ ಅಂತೇಳಿ ಎರಡು ನಿಮ್ಮ ಪ್ರೂಫ್ ಬೇಕಾದ್ರೆ ತಂದು ಕೊಡ್ತೀವಿ ಕರೋನಾದಾಗ ತಿಂದಿದ್ದು ಇಲ್ಲ ಕರೋನಾದಾಗೆಟ್ಟು ಹೊಡೆದಿರಿ ನಿಮ್ಮ ಮನೆಗೆ ಎಟ್ಟು ನೋಟಿನ ಮೆಷಿನ್ ಇಟ್ಟಿದ್ರಿ ಪಾಸಿರು ರೂಪಾಯಿ ಒಂದು ನೋಟು ರೂಪಾಯಿ ಯಾವ್ದಾರು ಕಾಂಟ್ರಾಕ್ಟರ್ ಕಾಂಟ್ರಾಕ್ಟ್ರ್ ಪಾಸೆ ಕಡಿಮೆ ಬರ್ತಂದ್ರೆ ಆ ಬಂಡಲ್ದಾಗ ಏಯ್ ಆ ಪಾಸೆ ತಂದು ಕೊಟ್ಟ ಮ್ಯಾಗೇ ಅದು ಶುದ್ಧ ಅದು ಅದು ಸಾಕ್ಷಿ ಅದಾವೆ ಮತ್ತೇನೇನು ಬೇಕು ರೀ ಅದಕ್ಕೆ ಇವನು ಅದು ರಾಜ್ಯಾಧ್ಯಕ್ಷ ಮಾಡಬಾರ್ದು ನಮ್ಮೆಲ್ಲ ಒಕ್ಕರ್ನ ಆಗ್ರಹ ಐತಿ ಈಗ ಕನ್ವಿನ್ಸ್ ಆಗ್ಯಾರ ಮೊನ್ನೆ ಹೋಗಕ್ಕೆ ನಾ ಹೇಳ್ದಲ್ಲ ಹುಬ್ಬಳ್ಳಿಯಲ್ಲಿ ಎಲ್ಲಿ ಹೇಳೀನಿ ಅಮಿತ್ ಶಾ ಅವರೇ ಹೇಳ್ಯಾರ ಇಲ್ಲ ಎತ್ನಾಳ್ ಹೊರಗೆ ಹಾಕಿದ್ದು ಇಟ್ ಈಸ್ ಬ್ಲಂಡರ್ ಇನ್ ಅವರ್ ಪಾರ್ಟಿ ಹೇಳ ನಾವು ಬ್ಲಂಡರ್ ಮಾಡಿದ್ವಿ ಯತ್ನಾಳ ಹೊರಗೆ ಹಾಕಬಾರ್ದಾಗಿತ್ತು ಎಲ್ಲ ರಿಪೋರ್ಟ್ ಬರ್ತವು ಹೀಗಾಗಿ ಈ ಅಧ್ಯಕ್ಷಂದ್ರೆ ಮುಂದುವರಿದಿಲ್ಲ ಅನ್ನೋಂಥ ಸಂಕೇತ ಅಂದರು ಭಾಳ ಸ್ಪಷ್ಟ ಆಗಿದೆ ಅಷ್ಟೇ ಗಟ್ಟಿಯಾಗಿ ಸಂಕೇತ ಯತ್ನಾಳ್ ವಾಪಸ್ ಹೋಗಬಹುದು ಅಷ್ಟೇ ಗಟ್ಟಿದೆ ರಾಮ್ಲೂರು ನಿನ್ನೆ ಯಾವ ರೀತಿ ನಾವು ರೆಡ್ಡಿ ಅದೇ ರೀತಿ ಯತ್ನಾಳ್ ಸೇರಿದಂತೆ ಅನೇಕರು ಈಗ ಲಿಂಬಾವಳಿ ಕೂಡ ಬರಬೇಕಾಗಿದೆ ಅವ್ರನ್ನೆಲ್ಲ ಸಂಗಡಿ ಕರ್ಕೊಳ್ತೀವಿ ಅಂತ ಹೇಳಿದ್ದಾರೆ ನಾವು ವಿಜೇಂದ್ರ ಬಿಟ್ಟು ಮಾತಾಡ್ತೀವಿ ಅಷ್ಟೇ ನೋ ಕಾಂಪ್ರಮೈಸ್ ವಿತ್ ವಿಜೇಂದ್ರ ಅಂಡ್ ಹೀಸ್ ಪೂಜ್ಯ ತಂದೆ ಈಗ ದಾವಣಗೆರೆ ಹುಟ್ಟು ಭಾಷೆ ಯಾರು ಊಟ ಬರೀ ಸಿದ್ದೇಶ್ವರ ಸಿದ್ಧೇಶ್ವರ ಅವ್ರದ್ ಹುಟ್ಟೋಬಾ ಸರ್ ಆ ವೇಳೆಲಿ ನೇರವಾಗಿ ಆರೋಪ ಮಾಡಿದ್ದಾರೆ ಎಲ್ಲರೂ ಕೂಡ ಹೌ ರೀ ಆ ಶಾಮನೂರು ಇಲೆಕ್ಷನ್ ಮಾಡ್ಯಾರ್ತ ಕಾಲ್ ಕಾಂಗ್ರೆಸ್ ಎಮ್ ಎಲ್ ಎನೇ ಹೇಳ್ಯಾರಲ್ರಿ ಅವ್ರು ಯಾರು ಇದ್ರವ್ರು ನಮ್ಮ ಜೆ ಎಚ್ ಪಾಟೇಲ್ ಮತ್ತು ಕ್ಷೇತ್ರದವ್ರು ಯಾರು ಚನ್ನಗಿರಿ ಕ್ಷೇತ್ರದ ಶಿವಗಂಗಾನ ಹೇಳಲ್ಲ ವಿತ್ ಪ್ರೂಫ್ ಕೊಡ್ತೀನಪ್ಪ ಬೇಕಾದ್ರೆ ನಾನು ಇದಕ್ಕೆ ಅಲ್ಲಿ ಧರ್ಮಸ್ಥಳ ಮಂಜುನಾಥ್ರ ಮುಂದೆ ಬಂದು ಆಣಿ ಮಾಡ್ತೀನಿ ಅಂತ ಹೇಳ್ಯಾರ ಮತ್ತು ಅದಕ್ಕೇನಾದ್ರೂ ಅನ್ಬೇಕಲ್ಲ ಅವಾಜ್ ಇಲ್ಲ ನಾವು ಮಾಡಿಲ್ಲಪ್ಪ ನಡಿ ಧರ್ಮಸ್ಥಳಕ್ಕೆ ವಿಜೇಂದ್ರ ಜಿ ಅವ್ರು ಕರ್ಕೊಂಡು ಹೋಗ್ಬೇಕಾಗಿತ್ತು ಇಲ್ಲ ಅಂದ್ರೆ ಪಕ್ಷ ವಿರೋಧ ಮಾಡ್ಯಾರ ಶ್ಯಾಮ್ನೂರು ಮನೆಗೆ ಇರ್ತಾರೆ ದಿನ ಮುಂಜಾನೆ ಅಂತ ಇಲ್ಲಿ ದಿನ ಮುಂಜಾನೆ ಶ್ಯಾಮನೂರು ಮನೆಯಾಗ ದಾವಣಗೆರೆ ಕಡೆಯವರು ಇರ್ತಾರ ಅಲ್ಲಿ ಬಿದರ್ನಾಗ ಕಂಡ್ರೆ ಕಣ್ರೆ ಇರ್ತಾರ ಬಿ ಜೆ ಪಿ ಉದ್ಧಾರ ಆಗೋದು ಇಲ್ಲಿ ಈಶ್ವರ ಕಣ್ರೆ ಹೆಂಗೆ ಡೈರೆಕ್ಷನ್ ಕೊಡ್ತಾನ ಅಲ್ಲಿ ಬಿ ಜೆ ಪಿ ಇಲ್ಲಿ ಶ್ಯಾಮನೂರು ಹೆಂಗೆ ಡೈರೆಕ್ಷನ್ ಕೊಡ್ತಾನೆ ಹಂಗ ಮತ್ತೆ ಕನ್ನಡದ ಬಿಜೆಪಿ ನಡೀತೈತೆ ಇಲ್ಲಿ ನಮ್ಮ ಬಿಜಾಪುರ ಬಾಲ್ಕೋಟ ನಡೀತಾ ನಾಟಕ ಕಂಪನಿ ಒಂದು ಬಂದೈತೆ ಇಲ್ಲಿ ಆದರೂ ಮಾಡ್ತಿದ್ರು ಇವೆಲ್ಲ ಆಗ್ತದೆ ಸಂಖ್ಯಾ ಬಳೆ ತೊಗೊಂಡು ಇಲ್ಲಿ ಭೂಮಿ ಪೂಜೆ ಅದು ಮಾಡ್ಲಿಕ್ಕೆ ಹತ್ತಾರಲ್ಲ ಒಬ್ರು ಅದು ನೀವೇನು ನೋಡ್ರಿ ನಾವು ಒಕ್ಕದ್ದು ಎಷ್ಟು ಅಕ್ಯುರೇಸಿಯಾಗಿ ಅದನ್ನ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ ಇವತ್ತು ಬಿಜಾಪುರನಾಗ ಆಗಿದ್ದು ಒಂದು ಉದಾಹರಣೆ ಅಲ್ಲ ಇಡೀ ದೇಶದಲ್ಲೇ ಆಗೈತೆ ತಿಂದ್ರಾಡುಗೆ ಗೊತ್ತಾಯ್ತಿ ಅವಾಗ ನಾವು ಇದಕ್ಕೆ ಹೋಗಿದ್ದೀವಲ್ಲ ದಿಲ್ಲಿಗೆ ಇವನ್ನ ಜಾಯಿಂಟ್ ಸೆಕ್ರೆಟ್ರಿ ಐ ಎ ಎಸ್ ಲೆವೆಲ್ದ ಅಧಿಕಾರಿಗಳು ಹೇಳಿದ್ರು ನಾವು ಹೋದಾಗ ಹಿಂಗ ಇದು ವಾಕಪ್ ಹೋದು ಎಷ್ಟು ಐತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ ಅಲ್ಲಿ ಮುಸ್ಲಿಮ್ರದ್ದು ಜಮೀನು ಹೊಡೆದಾರವರು ಯಾರು ಯಾರನ್ನೂ ಬಿಟ್ಟಲ್ಲ ನಾವು ಹೋಗಿದ್ದೀವಲ್ಲ ಒಂದು ಹಳ್ಳಿ ಐತದ ಯಾವುದು ಹಳ್ಳಿಗೆ ಹೋಗಿದ್ದೆ ಹೆಸರು ನಾನು ನೆನಪುಳ್ದೆಲ್ಲ ಹದಿನೈದು ನೂರು ಎಕರೆ ಮುಸ್ಲಿಮ್ರದ್ದು ಸಹಿತ ವಕಫ್ ಮಾಡ್ಯಾರ ಅವರು ಬಂದಿದ್ರು ಮುಸ್ಲಿಮರು ನಮ್ಮ ಜಮೀನು ಹೊಡೆದಾರಂಥೇಳಿ ಅದು ಅಷ್ಟು ನಾವು ಅಥೆಂಟಿಕೇಟಾಗಿ ಮಾಡಿದ್ದೀವಿ ಈಗ ಅವ್ರು ಏನೋ ಮಾಡ್ಲಕ್ಕತ್ತಾರ ಹೋರಾಟ ಮಾಡಲಿ ಸಂದರ್ಭ ಅಂದರೆ ಇದು ರೋಹಿಂಗ್ಯಾ ಮತ್ತು ಬಾಂಗ್ಲಾದೇಶನ ಈ ದೇಶದಿಂದ ಹೊದ್ದು ಹೊರಗೆ ಹಾಕೇಬೇಕು ಅದರಲ್ಲೇ ಎರಡು ಮುಲಾಜಿಲ್ಲ ಕರ್ನಾಟಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಎಂಥವ್ರು ಯಾರು ಅದಾರ ಅಲ್ಲಿ ಯಾದಿ ಮಾಡಿ ಹೊರಗೆ ಹಾಕೋ ಕೆಲಸ ಚಾಲ ಹಾಂ ನಾವು ಭಾಗ್ಯ ಅವ್ರ ದೇಶದ ಬಂದರೆ ನಾ ಎಲ್ಲ ಹಿಂದೂಗಳ ಪರವಾಗಿ ಇದ್ದರೆ ನಾ ಎಲ್ಲದರ ಭಾಗಿ ನೋಡ್ರಿ ಇವಾಗ ಏನು ಮಾಡ್ಯಾರೋ ತನಿಖೆ ಮಾಡಲಿಲ್ಲ ನಾವೇಲಿ ಬ್ಯಾಡಂಟ್ರಿ ಯಾವುದಕ್ಕೂ ನಾವು ತಕರಾರು ಮಾಡಿಲ್ಲ ಸುಮ್ಮ ಸುಮ್ಮನೆ ಧರ್ಮ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆ ಅವ್ರನ್ನ ಕುಟುಂಬ ಅವೆಲ್ಲ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆ ಅವ್ರನ್ನ ಅಪಮಾನ ಮಾಡಬೇಕು ಅವ್ನ ಮಾಡಬೇಕು ಅನ್ನೋದಿದ್ರೆ ಅದಕ್ಕೆ ನಮಗೆ ಒಪ್ಪಿಗೆ ಇಲ್ಲ ಏನು ಸತ್ಯದ ಹೊರಗೆ ಬರಲಿ ಯಾವುದೇ ಒಂದು ವ್ಯಕ್ತಿನ ಅಥವಾ ಒಂದು ದೇವಸ್ಥಾನ ಟಾರ್ಗೆಟ್ ಮಾಡಿದ್ದು ಅಂಥದ್ದು ನಿಮ್ದಿದ್ರೆ ಅದನ್ನು ನಾವು ನಾವು ಒಪ್ಪಲಿಕ್ಕೆ ಇರಲಿ ಯಾಕಂದ್ರೆ ಸನಾತನ ಧರ್ಮ ಜೈನ ಧರ್ಮ ಇವುಗಳನ್ನು ಟಾರ್ಗೆಟ್ ದೇಶದಲ್ಲಿ ಮಾಡೋದು ಕೆಲವೊಂದು ಗುಂಪು ಅದಕ್ಕೆ ಸುಮ್ಮ ಸುಮ್ಮನೆ ಧರ್ಮಾಧಿಕಾರಿಗಳನ್ನು ಮಧ್ಯ ತರುವಂಥ ಕೆಲಸ ಏನು ಮಾಡ್ತಾ ಇದ್ದಾರೆ ಇದನ್ನು ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಒಪ್ಪುವುದಿಲ್ಲ ಯಾವುದೇ ರೀತಿ ಅವರಿಗೆ ತೊಂದರೆ ಆಗೋ ರೀತಿಯಲ್ಲಿ ಅಂದ್ರೆ ಅವರು ಅದ್ರಾಗ ಪಾತ್ರೆ ಇಲ್ಲ ಅಂತೇಳಿ ಈಗಾಗಲೇ ಸ್ಪಷ್ಟ ಹಲವು ಬಾರಿ ಹೇಳ್ಯಾರ ಒಬ್ಬ ಧರ್ಮಾಧಿಕಾರಿ ಇದ್ದವ್ರು ನ್ಯಾಯದೇ ಧರ್ಮಸ್ಥಳದಾಗ ನಮಗೆ ಏನಾರು ಅಂತ ಧರ್ಮಸ್ಥಳದ ಹೆಸರು ತೊಗೋತಾರ ಇಲ್ಲ ಯಾಕೆ ತೊಗೋತಾರೆ ಅಲ್ಲಿ ಹೋಗಿ ಮುಟ್ಟಿಬಿಟ್ರೆ ಕಲಾಸ ಅವೇನೂ ಸುಳ್ಳು ಹೇಳೋದಂದ್ರೆ ಅವ್ನು ಮುಗಿತತ್ತೆ ತೊಳ್ಕೊ ರಾಜಕಾರಣದಾಗೂ ಒಬ್ಬ ಮುಟ್ಟಿ ಅದು ಮುಖ್ಯಮಂತ್ರಿ ಹುದ್ದೆ ಕಳ್ಕೊಂಡವ್ರು ಈ ರಾಜ್ಯದಾಗ ಅದಕ್ಕೆ ಅವ್ರೇನು ತನಿಖೆ ಮಾಡ್ತಾರೆ ಮಾಡಲಿ ಆದರೆ ಗುರಿ ಮಾತ್ರ ಒಂದು ಧರ್ಮದ ವಿರುದ್ಧ ಇರಬಾರ್ದು ಅನ್ನೋದೇ ನಮ್ಮ ದಾಖಲೆ